ಅವಘಡಕ್ಕೆ ಆಹ್ವಾನಿಸುತ್ತಿರುವ ರೈಲ್ವೆ ಅಂಡರ್ಪಾಸ್ ಕಂಬಿಗಳು. ರೈಲ್ವೆ ಅಂಡರ್ಪಾಸ್ ಕೆಳಗಡೆ ಬಂದರೆ ವಾಹನಗಳ ಟೈರ್ ಡ್ಯಾಮೇಜ್ ಆಗುವುದು ಸತ್ಯ. ಹಲವು ಬಾರಿ ವಾಹನ ಸವಾರರು ಬಿದ್ದು ಆಸ್ಪತ್ರೆಗೆ ದಾಖಲಾಗಿರುವ ಘಟನೆಗಳು. ಚಿಂತಾಮಣಿ ಅಪಘಾತಕ್ಕೆ ಆಹ್ವಾನ ನೀಡುತ್ತಿರುವ ರೈಲ್ವೆ ಅಂಡರ್ಪಾಸ್ ಚರಂಡಿ ಮೇಲೆಯ ಕಂಬಿಗಳು ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಂತಾಮಣಿ ನಗರ ಭಾಗದಿಂದ ಕರಿಯಪಲ್ಲಿ ಮುಖಾಂತರ ಮುರುಗಮಲ್ಲ ಸೇರಿದಂತೆ ವಿವಿಧ ಹಳ್ಳಿಗಳಿಗೆ ಹೋಗುವ ದಾರಿಯಲ್ಲಿರುವ ರೈಲ್ವೆ ಅಂಡರ್ಪಾಸ್ ಕೆಳಗಡೆ ಸುಮಾರು ದಿನಗಳಿಂದ ಚರಂಡಿಗೆ ಹಾಗೂ ರಸ್ತೆಗೆ ಅಳವಡಿಸಿರುವ ಕಂಬಿಗಳು ಕಿತ್ತು ಹೋಗಿರುವ ಕಾರಣಕ್ಕೆ ವಾಹನ ಸವಾರರು ಬಿದ್ದು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿರುವ ಉದಾಹರಣೆಗಳು ಸಾಕಷ್ಟಿವೆ. ರೈಲ್ವೆ ಇಲಾಖೆಯ ಅಂಡರ್ಪಾಸ್ ಕೆಳಗಡೆ ರಸ್ತೆಗೆ ಅಳವಡಿಸಿರುವ ಚರಂಡಿ ಕಬ್ಬಿಣದ ಕಂಬಿಗಳು ಮುರಿದು ಹೋಗಿದ್ದು, ಆ ರಸ್ತೆಯಲ್ಲಿ ಪ್ರತಿನಿತ್ಯ ಮುರುಗಮಲ್ಲ ಗ್ರಾಮದ ದರ್ಗಾ ಹಾಗೂ ದೇವಸ್ಥಾನಕ್ಕೆ ಹೋಗುವವರ ಸಂಖ್ಯೆ ಹೆಚ್ಚಳವಾಗಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳು ಅದೇ ರೈಲ್ವೆ ಅಂಡರ್ಪಾಸ್ ಕೆಳಗಡೆ ಹೋಗಬೇಕಾಗುತ್ತದೆ. ರಾತ್ರಿ ವೇಳೆ ಹಲವು ವಾಹನ ಸವಾರರ ಟೈರುಗಳಿಗೆ ಕಬ್ಬಿಣದ ಕಂಬಿಗಳು ತಗುಲಿ ಗಾಯಗಳಾಗಿದ್ದಲ್ಲದೆ ಪ್ರಾಣ ಕಳೆದುಕೊಂಡಿರುವ ಸಂಖ್ಯೆಯೂ ಸಹ ಹೆಚ್ಚಾಗಿದೆ ಎಂದು ಆ ರಸ್ತೆಯಲ್ಲಿ ಹೋಗುವ ವಾಹನ ಸವಾರರಾದ ವೆಂಕಟೇಶ್, ತಯೂಬ್ ಹೇಳುತ್ತಾರೆ. ಆ ರಸ್ತೆಯಲ್ಲಿ ಪ್ರತಿನಿತ್ಯ ಜನಪ್ರತಿನಿಧಿಗಳು ಓಡಾಡುತ್ತಿರುತ್ತಾರೆ. ಅವರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತರಲು ಸಹ ಮುಂದಾಗುತ್ತಿಲ್ಲ ಎಂದು ವಾಹನ ಸವಾರರು ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈಲ್ವೆ ಅಂಡರ್ಪಾಸ್ ಕೆಳಗಡೆ ಮುರಿದು ಹೋಗಿರುವ ಕಂಬಿಗಳ ದುರಸ್ತಿ ಪಡಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ.
नहीं रहता तो फुल ऊपर उड़ गई थी कंबी वो पूरा आपको पंप गाड़ी में गिना ले आपको डाले सो कम्या।
हाथ दिखाओ, हाँ देखो।
क्या भाई यार? ಓಕೆಮ್ಮ, ಇಲ್ಲ ಸಿಲ್ಗಾವಲ್ಲ.
बाइक बना है
ಆ ರೋಡ್ನಲ್ಲಿ ಅಮಾವಾಸ್ಯೆ ಬಂದ್ರೆ ಜಾಸ್ತಿ ಜನ ಬರ್ತಾ ಇರ್ತಾರೆ ದರ್ಗಾಗೆ, ಪಾಪ ಬಿದ್ದೋಗಿರ್ತಾ ಇರ್ತಾರೆ, ತುಂಬಾ ತೊಂದರೆ ಆಗದೆ. ನಮ್ಗೆ ಅನುಕೂಲ ಮಾಡಿ ರೋಡ್ ಚೆನ್ನಾಗಿ ಮಾಡಿಕೊಡಿ, ನಿಮ್ಗೆ ತುಂಬಾ ತುಂಬಾ ಉಪಕಾರ ಆಗುತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ತಯ್ಯೂಬ್ ಅಂತ ಸರ್, ನಮ್ದು ಮುರುಗಮಲ್ಲ.
ನಮಸ್ಕಾರ. ಇಲ್ಲಿ ನಮ್ಮ ಹೆಸರು ವೆಂಕಟೇಶಪ್ಪ ಅಂತ, ಚಿಂತಾಮಣಿ ಮುರುಗಮ ಚಿಂತಾಮಣಿ ಟು ಮುರುಗಮಲ್ಲ ಹೋಗೋ ದಾರಿ ಇದು ಮೋರಿ ಕಡೆ.
ನಿಮ್ಮ ಹೆಸರು?
ಇಲ್ಲಿ ಎಷ್ಟೋ ಜನಕ್ಕೆ ತೊಂದರೆ ಆಗಿದೆ, ಎಷ್ಟೋ ಜನ ಬಿದ್ದೋಗಿದ್ದಾರೆ, ಕೈ ಕಾಲು ಮುರ್ಕೊಂಡ್ಬಿಟ್ಟಿದ್ದಾರೆ. ನಾವು ಆಟೋ ಓಡಿಸೋರು, ಆಟೋ ಹೋಗೋಕೆ ಆಗಲ್ಲ, ನೀರು ಬಂದರೆ ಓಡೋಕೆ ಆಗಲ್ಲ, ಗಾಡಿ ಓಡ್ಸೋಕೆ ಆಗೋದಲ್ಲ. ಎಷ್ಟೋ ಜನ ಬಿದ್ದೋಗಿದ್ದಾರೆ. ಇದು ಇದ್ರ ಬಗ್ಗೆ ಯಾರು ಕ್ಯೂಯಲ್ಲಿ ಹಾಕ್ಕೊಂತ ಇಲ್ಲ. ಎಷ್ಟು ಜನ ಸುಮಾರು ಸತಿ ಆಟೋಗಳು ಪಂಚರ್ಗಳಾಗ್ಬಿಟ್ಟು ವೆಹಿಕಲ್ ಎಲ್ಲ ಬಿದ್ದೋಗ್ಬಿಟ್ಟಿದ್ರೆ. ನೀರು ಬಂದರೆ ಗಾಡಿ ಓಡ್ಸೋಕೆ ಮುಂದೆ ಹೋಗೋಕ್ಕಾಗಲ್ಲ, ತುಂಬ.
ಸರ್ ನಮಸ್ತೆ, ನಮ್ಮದು ನಮ್ಮದು ಮುರುಗಮಲ್ಲ. ಚಿಂತಾಮಣಿಗೆ ನಾವು ಡೈಲಿ ಐದಾರು ಸತಿ ಬರ್ತಾ ಇರ್ತೀವಿ ಐಟಮ್ಗೆ. ಇಲ್ಲಿ ಮಳೆ ಏನನ್ನ ಬಿದ್ದೋದ್ರೆ ನೀರೆಲ್ಲ ಜಾಮ್ ಆಗುತ್ತೆ, ಕಂಬಿ ಎಲ್ಲ ಓಪನ್ ಆಗಿಬಿಡೋದೆ, ನಮ್ಗೆ ಓಡಾಡೋಕ್ಕೆ ಪಾಡಾಡೋಕ್ಕೆ ತುಂಬ ತೊಂದರೆ ಆಗುತ್ತೆ. ಇನ್ನು ನೈಟಲ್ಲಿ ಏನನ್ನ ಮಳೆ ಬಿದ್ದೋದ್ರೆ ನಮ್ಗೆ ಈ ರೋಡ್ನಲ್ಲಿ ಹೋಗೋಕ್ಕಾಗಲ್ಲ, ಕಾಕ್ತಿಯಿಂದ ಹೋಗ್ಬಿಟ್ಟು ಐದು ಕಿಲೋಮೀಟ್ರ್ ನಾವು ಸುತ್ಕೊಂಡು ಹೋಗ್ಬೇಕಾಗುತ್ತೆ, ನಮಗೆ ತುಂಬ ತೊಂದರೆ ಆಗುತ್ತೆ. ಇದು ಸ ಏನಿದ್ರು ಸರಿಪಡಿಸಿ ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಪ್ಲೀಸ್ ಪ್ಲೀಸ್ ಸರಿ ಮಾಡಿಸ್ಲೇಬೇಕು, ನೀವು ಮಾಡಿಸ್ಲಿ. ಯಾಕಂದ್ರೆ ಜನಗಳು ಜಾಸ್ತಿ ಜನ ಬಿದ್ದೋಗೋರು ಇಲ್ಲಿ ನಾವು ನೋಡಿದ್ವಿ, ಕಣ್ಣಾರ ನೋಡಿದೀವಿ. ಬಿದ್ದರೆ ಏಟ್ಗಳು ಇಲ್ಲಾಂದ್ರೆ ಸತ್ತೋಗ್ತಾರೆ, ಆ ಥರ ಪೊಸಿಷನಲ್ಲಿ ಐತೆ ಇದು ರೋಡು.
ಎಲ್ಲಿ ಪ್ಲೇಸ್?
ದಯವಿಟ್ಟು ಇದು ರೆಡಿ ಮಾಡಿಸಿ, ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಎಲ್ಲಿ ಪ್ಲೇಸ್?
ಕಂಬಿ ಮೇಲೆ ಬಂದಿದೆ. ಮೇಲೆ ನೋಡಿ ಎಷ್ಟೊಂದು ತೊಂದರೆ, ಕಲ್ಲುಗಳು ಹಾಕಿರ್ತಾರೆ, ಅಲ್ಲಿ ಗುಣಿ ಎಷ್ಟೊಂದು ಇದಿದೆ ಗುಣಿ. ಸಿಕ್ಕಾಪಟ್ಟಿ ಯಾರು ಎಷ್ಟು ಜನ ಓಡಾಡ್ತಾರೆ, ಎಮ್ ಎಲ್ ಎಲ್ಗಳು ಓಡಾಡ್ತಾರೆ, ಎಂ ಪಿಗಳು ಓಡಾಡ್ತಾರೆ. ಇಲ್ಲಿ ಮುರುಗಮಲ್ಲ ದರ್ಗಾ ಅವರು ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬಿದ್ದೋಗಿರ್ತಾರೋ. ಹೆಂಗಸರು ಬಾ ಅಕಸ್ಮಾತ್ ಏನನ್ನ ಬಾಳೆಹಣ್ಣು ಕರ್ಕೊಂಡು ಹೋದ್ರೆ ಆಟೋದಲ್ಲಿ ದಡದಡ ಅಂತ ಆಪ್ರೇಷನ್ ಆಗಿರುತ್ತೆ ಹೆಂಗ ಹೆಣ್ಮಕ್ಳಿಗೆ, ಅವ್ರಿಗೂ ತುಂಬ ಪ್ರಾಬ್ಲಮ್. ಹಣ ಸ್ವಲ್ಪ ನಿಧಾನಕ್ಕೆ ಓಡ್ಸೋಣ ಅಂತಾರೆ. ಇದ್ರ ಬಗ್ಗೆ ಯಾವ ಎಮ್ ಎಲ್ ಎನೂ ಇಲ್ಲ, ಯಾವ ಮಿನಿಸ್ಟ್ರು ಇಷ್ಟೇ ಇದೇ ಕಾರಲ್ಲೇ ಹೋಗ್ತಾರೆ, ಇದೇ ರೋಡಲ್ಲೇ ಹೋಗ್ತಾರೆ, ಮುರುಗಮಲ್ಲ ದರ್ಗಾಗೆ ಹೋಗ್ತಾರೆ, ಮಿನಿಸ್ಟ್ರುಗಳೇ ಹೋಗ್ತಾರೆ. ಇದ್ರ ಬಗ್ಗೆ ಯಾರೂ ಕಿವಿ ಹಾಕೊಂತ ಇಲ್ಲ. ಬಿದ್ದೋಗಿದ್ದಾರೆ ಎಷ್ಟೋ ಜನ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೀನಿ ಇಲ್ಲಿಂದ, ಆದ್ರೂ ಕಿವಿಯಲ್ಲಿ ಹಾಕೊಂತ ಇಲ್ಲ. ಎಷ್ಟೋ ಜನ ಹೇಳಿದೀವಿ, ಹೇಳಿದ್ರು ನೋ ರೆಸ್ಪಾನ್ಸ್.